Welcome our D G M uh, retail sir, Saravanan sir. Sir, welcome sir, welcome to our K G F branch. Thank you. ನಮ್ಮ ಬ್ಯಾಂಕಿಂದ ಬ್ಯಾಂಕಿನ ಯಾವ್ದ್ಯಾವ್ದು ಫೆಸಿಲಿಟೀಸ್ ಇದೆ, ಲೋನ್ಸ್ ಆಗಲಿ, ಬೇರೆ ಇನ್ಶೂರೆನ್ಸ್ ಆಗಲಿ, ಬೇರೆ ಎಲ್ಲ ಸರ್ವಿಸ್ ಆಗಲಿ, ಯಾವ ತರ ಪ್ರಾಡಕ್ಟ್ಸ್ ಇದೆ ಎಲ್ಲ ಒಂದು ಒಂದು ಹತ್ತು ನಿಮಿಷದಲ್ಲಿ ಎಕ್ಸ್ಪ್ಲೇನ್ ಮಾಡ ಮಾಡಬೇಕು ಅಂತ ಈ ಒಂದು ಸಣ್ಣ ಗ್ಯಾದರಿಂಗ್ ಮಾಡಿದ್ದೀವಿ. ಅದಕ್ಕೆ ಎಲ್ ಎಚ್ ಇಂದ ನಮ್ಮ ಡಿ ಜಿ ಎಂ ಸರ್ ಬಂದಿದ್ದಾರೆ. I heartily welcome D G M sir and to all the customers and friends who have come here for this gathering. We are very happy to say few words, few few products and to give awareness about few things we have gathered here. Divya, ಇಲ್ಲಿ ಎಲ್ಲಾ ತರ ಲೋನ್ಸ್ ಇದೆ. Personal loan, home loan, gold loan, ಎಲ್ಲಾ ತರ ಲೋನ್ಸ್ ಇದೆ. ಈಗ ಮೊದಲು ನಾವು ಈಗ ಫೆಸ್ಟಿವಲ್ ಸೀಸನ್ ಆಗೋದ್ರಿಂದ ವರಮಹಾಲಕ್ಷ್ಮಿ ಹಬ್ಬ ಆಗ್ಲಿ, ಈ ಗಣೇಶ ಹಬ್ಬ ಆಗ್ಲಿ, ದೀಪಾವಳಿ ಮುಂದಕ್ಕೆ ಬರ್ತಾ ಇದೆ. ಈ ತರ ಒಂದು ಸಿಚುವೇಶನ್ ಅಲ್ಲಿ ನಾವು ಪ್ರೋಸೆಸಿಂಗ್ ಚಾರ್ಜ್ ಆಗ್ಲಿ ಅದೆಲ್ಲ ವೇವ್ ಆಫ್ ಮಾಡ್ತಾ ಇದೀವಿ. ಈ ಬೆಸ್ಕಾಂ ಎಂಪ್ಲಾಯ್ಸು ಅವ್ರಿಗೆ, ನಮ್ಮ K S R T C employees, police salary package, ಈ ಸ್ಯಾಲರಿ ಪ್ಯಾಕೇಜ್ ಅಕೌಂಟ್ಗೆಲ್ಲ ನಾವು ಪ್ರೋಸೆಸಿಂಗ್ ಚಾರ್ಜ್ ವೇವ್ ಆಫ್ ಮಾಡಿದ್ದೀವಿ. ಈಗ ತರ್ಟಿ ಟೈಮ್ಸ್ ಕೊಡ್ತಾ ಇದೀವಿ. ಮೊದಲು ಟ್ವೆಂಟಿ ಫೋರ್ ಟೈಮ್ಸ್ ಕೊಡ್ತಾ ಇದ್ವಿ, ಈಗ thirty times N M I ಕೊಡ್ತಾ ಇದೀವಿ ನಾವು. ಸೊ ಇದಕ್ಕೆ ತಕ್ಕಂಗೆ ನಾವು ಕವರೇಜ್ ಈಗ N M I N M I N M I ratio ಅದ್ರ ಅದ್ರ ನೋಡ್ಕೊಂಡು ಟ್ವೆಂಟಿ ಫೋರ್ ಟೈಮ್ಸ್ ಕೊಡ್ತಾ ಇದೀವಿ, ಈಗ ತರ್ಟಿ ಟೈಮ್ಸ್ ಕೊಡ್ತಾ ಇದೀವಿ. ಪರ್ಸನಲ್ ಲೋನ್ಸ್ ಆಗಲಿ, ಗೋಲ್ಡ್ ಲೋನ್ ಆಗಲಿ, ಗೋಲ್ಡ್ ಲೋನ್ ಈಗ ಇಂಟ್ರೆಸ್ಟ್ ರೇಟ್ ಮತ್ತೆ ಕಡಿಮೆ ಆಗಿದೆ, ನೈನ್ ಪಾಯಿಂಟ್ ಒನ್ ಅಲ್ಲಿ ಕೊಡ್ತಾ ಇದೀವಿ. ಆ, ಮತ್ತೆ ಕಾರ್ ಲೋನ್ಸ್ ಇದೆ ನಮ್ಮಲ್ಲಿ. ಆ, ನಿಮ್ಗೆ ಯಾವ ತರ ಲೋನ್ಸ್ ಬೇಕು ಎಲ್ಲ ಫೆಸಿಲಿಟೀಸ್ ನಮ್ಮಲ್ಲಿದೆ. ಆ, ಒಂದು ಎರಡು ಪ- ನ- ನಮ್ಮ ನ್ಯಾಷನಲ್ ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ಸ್ ಬಗ್ಗೆ ಮೋದಿ ಅವರು ಒಂದು ಎರಡು ಫ್ಯೂ ಪ್ರಾಡಕ್ಟ್ಸ್ ಇದೆ, ಅದ್ರ ಬಗ್ಗೆ ಒಂದು ತಿಳುವಳಿಕೆ ಹೇಳಕ್ಕೆ ನಮ್ಮ ದಿವ್ಯಾ ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ.
Okay, good evening to all. So ಇದು ಪಿ ಎಂ ಬಗ್ಗೆ ನಮ್ಮ ನಮ್ಮಲ್ಲಿ ಎರಡು ಸ್ಕೀಮ್ಸ್ ಇದೆ. ಸೊ ಒಂದು ಬಂತು ಆ, ಸುರಕ್ಷಾ ಬಿಮಾ ಯೋಜನಾ ಅಂಡ್ ಇನ್ನೊಂದು ಬಂತು ಜೀವನ್ ಜ್ಯೋತಿ ಬಿಮಾ ಯೋಜನಾ. ಸೊ ಕಮಿಂಗ್ ಟು ಸುರಕ್ಷಾ ಬಿಮಾ ಯೋಜನಾ, ಸೊ ಇಯರ್ಲಿ ನಾವು ಇಪ್ಪತ್ತು ರೂಪಾಯಿ ಕಟ್ಟಬೇಕು. ಸೊ ಅದೇನಾಗುತ್ತೆ ಅಂದ್ರೆ ಆಟೋ ರಿನ್ಯೂವಲ್ ಇದೆ. ಸೊ ಒಂದು ವರ್ಷಿಗೆ ನಾವು ಇಪ್ಪತ್ತು ರೂಪಾಯಿ ಕಟ್ಟಬೇಕು. ಇನ್ನೊಂದು ಬಂದು ಜೀವನ್ ಜ್ಯೋತಿ ಬಿಮಾ ಯೋಜನಾ, ಅದು ಫೋರ್ ತರ್ಟಿ ಸಿಕ್ಸ್ ರುಪೀಸ್ ಇದೆ ಇಯರ್ಲಿ. ಅದು ಸೇಮ್. ಅದೇನಾಗುತ್ತೆ ಅಂದ್ರೆ, ಸೊ ಸುರಕ್ಷಾ ಇದು ಜೀವನ್ ಎರಡು ಟೂ ಟೂ ಲ್ಯಾಕ್ಸ್ ಕವರೇಜ್ ಇರುತ್ತೆ. ಸೊ ನಿಮ್ಗೆ ಏನಾದ್ರೂ ಆಗ್ಲಿ ಹೆಚ್ಚು ಕಡಿಮೆ, ಸೊ ಅದು ಟೂ ಲ್ಯಾಕ್ಸ್ ಬರುತ್ತೆ. ಯಾರಿಗಂದ್ರೆ ನಾಮಿನಿಗೆ ಬರುತ್ತೆ. ನಿಮ್ಮ ಅಕೌಂಟಲ್ಲಿ ಯಾರಾದ್ರೂ ನಾಮಿನಿ ಕೊಟ್ಟಿದ್ದೀರಾ ಇದು ಸ್ಕೀಮ್ಗೆ, ಸೊ ಅವ್ರಿಗೆ ಟೂ ಲ್ಯಾಕ್ಸ್ ಟೂ ಲ್ಯಾಕ್ಸ್ ಬರುತ್ತೆ. ಆಮೇಲೆ ಇದು ಎಸ್ ಬಿ ವೈ ಬಂತು eighteen to seventy years apply ಮಾಡ್ಕೋಬಹುದು. ಅಂಡ್ ಜೀವನ್ ಜ್ಯೋತಿ ಬಿಮಾ ಬಂದು ಏಯ್ಟೀನ್ ಟು ಫಿಫ್ಟಿ ಇಯರ್ಸ್ ಮಾಡ್ಕೋಬಹುದು ನೀವು. ಸೊ ಯಾರಾದ್ರೂ ಮಾಡ್ಕೋಬಹುದು, ಯಾವ ಬ್ರಾಂಚ್ ಅಲ್ಲಿ ಮಾಡ್ಕೋಬಹುದು. ಸೊ ಆಟೋ ರಿನ್ಯೂವಲ್ ಆಪ್ಷನ್ ಇದೆ. ನಿಮ್ಗೆ ಈ ಈ ಇಯರ್ ಬೇಕಂದ್ರೆ ಇಯರ್ ಮಾಡ್ಕೊಡ್ತೀವಿ. ಸೊ ಅದು ಇನ್ನೊಂದು ಏನಂದ್ರೆ, ಸೊ ಈ ವರ್ಷ ನೀವು ಕಟ್ಟಿದ್ದೀರಾ ಸಪೋಸ್ ಟ್ವೆಂಟಿ ರುಪೀಸ್, ಅದು ನಿಮ್ಗೆ ಏನಾಗಿಲ್ಲ, ಸೊ ರೀಫಂಡ್ ಇದೆಯಾ ಅಂದ್ರೆ ರೀಫಂಡ್ ಇಲ್ಲ. ಸೊ ಅದೇನು.
ರಿಫಂಡ್ ಇಲ್ಲ. ಸೊ ಆಟೋಮೆಟಿಕ್ ಡೆಬಿಟ್ ಆಗುತ್ತೆ. ಸಪೋಸ್ ಏನಾದರೂ ಆಗಿದೆ ಅಂದ್ರೆ ಟೂ ಲ್ಯಾಕ್ಸ್ ಇನ್ಶೂರೆನ್ಸ್ ಕವರೇಜ್ ಇರುತ್ತೆ, ಬಟ್ ರೀಫಂಡ್ ಆಪ್ಷನ್ ಏನೂ ಇಲ್ಲ ಅದರಲ್ಲಿ. ಸೊ ಈ ಸೇಮ್ ಇದು four thirty six rupees Jeevan Jyoti ಅದೇ ತರ ಇದೆ. ಸೊ ಯಾವುದು ರೀಫಂಡ್ ಆಗಲ್ಲ. ಬಟ್ ಏನಂದ್ರೆ ಇಯರ್ಲಿ, ಸೊ ಒನ್ ಇಯರ್ಲಿಗೆ ನೀವು ಒಂದು ವರ್ಷಕ್ಕೆ ಇದು twenty four thirty six ಎಲ್ಲ ಸರಿ ಫೋರ್ ಫಿಫ್ಟಿ ಸಿಕ್ಸ್ ರುಪೀಸ್ ಕಟ್ಟರೆ ನಿಮಗೆ ಫೋರ್ ಲ್ಯಾಕ್ಸ್ ಕವರೇಜ್ ಇರುತ್ತೆ ನಿಮ್ಮ ನಾಮಿನಿಗೆ. ಸೊ ಅದೇ ತರ ಇನ್ನೊಂದಿದೆ ನಮ್ಮಲ್ಲಿ ಪರ್ಸನಲ್ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಅಂತ. ಅದು ಇಯರ್ಲಿ ಟೂ ತೌಸಂಡ್ ಮಾಡ್ಬೋದು, ನಿಮಗೆ ಫಾರ್ಟಿ ಲ್ಯಾಕ್ಸ್ ಕವರೇಜ್ ಇರುತ್ತೆ. ಅದೇನಂದ್ರೆ ಏನಾದರೂ ಆಕ್ಸಿಡೆಂಟ್ ಆಗಲಿ, ಏನಾದರೂ ಸ್ನೇಕ್ ಬೈಟ್ ಆಗಲಿ, ಸಡನ್ಲಿ ಏನಾದರೂ ನಿಮಗೆ ಹೆಚ್ಚು ಕಡಿಮೆ ಆದರೂ ಅದು ಬಟ್ ಆಕ್ಸಿಡೆಂಟ್ ಅಲ್ಲಿ ಬರುತ್ತೆ ಅದು. ಸೊ ಅದೇನಂದ್ರೆ ಟೂ ತೌಸಂಡ್ ಇದು ಅಷ್ಟೇ ಇಯರ್ಲಿ ಕಟ್ಟಬೇಕು, ಏನಾದರೂ ರೀಫಂಡು ಇಲ್ಲ. ಸೊ ಇಯರ್ಲಿ ಇಲ್ಲಿ ನಿಮಗೆ ಇದೆಲ್ಲ ಸೇರಿ so forty plus four lakhs, so forty four lakhs ನಿಮಗೆ ಎಲ್ಲ ಸೇರಿ ನಿಮಗೆ ಇನ್ಶೂರೆನ್ಸ್ ಕವರೇಜ್ ಇರುತ್ತೆ. ಅದು ಬರುತ್ತೆ, ಇದು ಬರುತ್ತೆ, ಏನಾದರೂ ಹೆಚ್ಚು ಕಡಿಮೆ ಆದರೆ ನಿಮಗೆ. ಬಟ್ ಇದು two thousand yearly two thousand plus four thirty six plus twenty, so approximately two thousand five hundred. ನಮ್ದಿಲ್ಲ ಅನ್ಕೊಂಡು ನೀವು ಈ ಥರ ನೀವು ಅಪ್ಲೈ ಮಾಡಿದ್ರಂದ್ರೆ ಸೊ ನಿಮ್ಮ ಮನೆ ಅವ್ರಿಗೆ ಚೆನ್ನಾಗಿರುತ್ತೆ. ನಾಳೆ ನಾವು ಇದು ಇರ್ಬೋದು, ಬಟ್ ಅವ್ರಿಗೆ ಚೆನ್ನಾಗಿರ್ಬೇಕಲ್ವ, ಅವರೆಲ್ಲ ಚೆನ್ನಾಗಿರ್ಬೋದಂದ್ರೆ ಇದೆಲ್ಲ ನಾವು ಕಟ್ಟಬೇಕು. ಸೊ ಒನ್ ಇಯರ್ಗೆ ಇಷ್ಟು ಕಟ್ಟಬೇಕಂದ್ರೆ ಇಷ್ಟು ಬೆನಿಫಿಟ್ಸ್ ಇರುತ್ತೆ ನಮಗೆ. ಸೊ ನಿಮಗೆ ಯಾರಾದರೂ ಗೊತ್ತಿದ್ರೆ ನಿಮ್ಮ ಮನೆಯಲ್ಲಿ ಅವ್ರ ಹತ್ರ ಹೇಳ್ಬಿಡಿ ಈ ಥರ ಇದೆ ಅಂತ. ಸೊ ಸುಮಾರು ಜನಕ್ಕೆ ಗೊತ್ತಿಲ್ಲ ಈ ಥರ ಇನ್ಶೂರೆನ್ಸ್ ಇದೆ ಅಂತ. ಸೊ ಅದು ಕವರೇಜ್ ಇದೆ ಅಂತ ಅವ್ರ ಹತ್ರ ಎಲ್ಲ ಜನ ಹತ್ರ ಹೇಳ್ಬಿಡಿ. ಇನ್ನೊಂದು ಇನ್ನೊಂದು ಒನ್ ನೈನ್ ತ್ರೀ ಜೀರೋ ಇನ್ನು ಟೋಲ್ ಫ್ರೀ ನಂಬರ್ ಇದು. ಸಪೋಸ್ ಏನಾದರೂ ಫ್ರಾಡ್ ಆಗಲಿ, ಏನಾದರೂ ನಿಮ್ಮದು ಡೆಬಿಟ್ ಆಯಿತು, ಏನಾದರೂ ಈ ಥರ ಆಗಿದೆ ಅಂದರೆ ನೀವೆಲ್ಲ ಲೈಕ್ ನಮಗೆ ಇದು ಆಂಬ್ಯುಲೆನ್ಸ್ಗೆ ಹಂಡ್ರೆಡ್ ಯಾವ ಥರ ಇದೋ ಸೊ ಅದೇ ಥರ ಒನ್ ನೈನ್ ತ್ರೀ ಜೀರೋ ಅಂತ ನಂಬರ್ ಇದೆ. ಸೊ ಅದಕ್ಕೆ ಕಾಲ್ ಮಾಡಿಬಿಟ್ರೆ ನಿಮಗೆ ಟ್ವೆಂಟಿ ಫೋರ್ ಬೈ ಸೆವೆನ್ ಅದರಲ್ಲಿ ರಿಪ್ಲೈ ಬರುತ್ತೆ, ಅವರು ಪಿಕ್ ಮಾಡ್ತಾರೆ. ನಿಮಗೆ ಏನಾದರೂ ಪ್ರಾಬ್ಲಮ್ಸ್ ಇದೆ ಅಂದರೆ ಅವ್ರು ಸಾಲ್ವ್ ಮಾಡಿ ಕೊಡ್ತಾರೆ.
ಮ್ಯೂಚುವಲ್ ಫಂಡ್ ಕೊಡ್ತೀವಿ. ಈಗ ಮ್ಯೂಚುವಲ್ ಫಂಡ್ ಅಲ್ಲಿ ನಿಮ್ಮ ಹತ್ರ ಬಲ್ಕ್ ಇರುತ್ತೆ, ಐದು ಲಕ್ಷ, ಒಂದ್ ಲಕ್ಷ, ಸಡನ್ ಆಗಿ ಏನೋ ದುಡ್ಡು ಬೇಕು, ಅದ್ರ ಮೇಲೇನು ಲೋನ್ ಕೊಡ್ತೀವಿ ನಾವು. ಇದೆಲ್ಲದಕ್ಕೂ ಯೋನೋದಲ್ಲಿ ಅಪ್ಲೈ ಮಾಡಿದ್ರೆ ನಮ್ಮ ಆಪ್ ಅಲ್ಲಿ ಇಂಟ್ರೆಸ್ಟ್ ರೇಟ್ ಕನ್ಸೆಷನ್ ಇರುತ್ತೆ. ಸೊ ಬಹಳಷ್ಟು ಫೆಸಿಲಿಟೀಸ್ ಇದೆ. ನಿಮ್ಗೆ ಏನ್ ರಿಕ್ವೈರ್ಮೆಂಟ್ ಇದೆ, ನಿಮ್ ಪ್ರ ನಿಮ್ಗೆ ಏನ್ ಆ, ಅವಸರ ಇದೆಯೋ ಅದ್ರ ಪ್ರ- ಅದ್ರ ಪ್ರಕಾರ ನಾವು ನಿಮ್ಗೆ ಲೋನ್ಸ್ ಮಾಡ್ತೀವಿ. ಬಹಳ ಅನುಕೂಲ ಇದೆ. ಸ್ವಲ್ಪ ರಶ್ ಇರತ್ತೆ, ಅಡ್ಜಸ್ಟ್ ಮಾಡ್ಕೊಬೇಕಷ್ಟೇ. ಯಾಕಂದ್ರೆ ಇದು ಮಾಸ್ ಬ್ಯಾಂಕಿಂಗ್ ಇದು. ಸರ್, ನಮ್ಮಲ್ಲಿ ಒಂದ್ ರೂಪಾಯಿ ಇಲ್ಲದೆ ಇರೋರು, ಕೋಟಿ ಇರೋರು ಎಲ್ಲರೂ ಬರ್ತಾರೆ. ನಾವ್ ಎಲ್ರಿಗೂ ಒಂದೇ ತರ ನೋಡ್ಬೇಕಾಗತ್ತೆ, ಸರ್ಟನ್ ಪ್ರಿಯಾರಿಟೀಸ್ ಕೊಡ್ಬೇಕಾಗತ್ತೆ. ಬರೀ ಎರಡು ಸಾವಿರ ರೂಪಾಯಿ ಕೊಟ್ರೆ ಒಂದು ವರ್ಷಕ್ಕೆ. ಸರ್ ಸರ್ ನಮ್ಮಲ್ಲಿ ಒಂದು ಹೊಸ ಪರ್ಸನಲ್ ಆಕ್ಸಿಡೆಂಟ್ ಇನ್ಶೂರೆನ್ಸ್ ಅಂತ ಬಂದಿದೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ. ಬರೀ ಎರಡ್ ಸಾವಿರ ಕೊಟ್ರೆ ಈ ನಲ್ವತ್ತು ಲಕ್ಷ ಇನ್ಶೂರೆನ್ಸ್ ಕವರ್ ಇರುತ್ತೆ. Any accident forty lakh rupees coverage at lowest premium two thousand rupees ಅಲ್ಲಿ. ಅಷ್ಟು ಲೋಯೆಸ್ಟ್ ಪ್ರೀಮಿಯಂ ಅಲ್ಲಿ ಅಷ್ಟು ಹೈಯೆಸ್ಟ್ ಇನ್ಶೂರೆನ್ಸ್ ಯಾವುದು ಬ್ಯಾಂಕ್ ಕೊಡೋದಿಲ್ಲ. ಇದು ಬಹಳ ಚೆನ್ನಾಗಿದೆ. ದಯವಿಟ್ಟು ಈ ಒಂದು ಆಪರ್ಚುನಿಟಿಗೆ ಎಲ್ಲರೂ ಯೂಸ್ ಮಾಡ್ಕೊಳ್ಳಿ ಅಂತ ನಮ್ಮ ನಮ್ಮಿಂದ ಒಂದು ಸ್ಮಾಲ್ ರಿಕ್ವೆಸ್ಟ್ ಇದೆ. ಆಮೇಲೆ ಪ್ರಧಾನ ಮಂತ್ರಿ ಜೀವನ್ ಜ್ಯೋತಿ ಸುರಕ್ಷಾ ಬಿ- ಬಿಮಾ ಯೋಜನಾ ಎರಡೂವರೆ ಸಾವಿರ ಕೊಟ್ರೆ ನಮ್ಗೆ ಆಲ್ಮೋಸ್ಟ್ ನಲ್ವತ್ನಾಲ್ಕು ಲಕ್ಷ ಇನ್ಶೂರೆನ್ಸ್ ಇರುತ್ತೆ. ಇವತ್ತು ಯಾರು ಇರ್ತೀವಿ, ನಾಳೆ ಯಾರು ಇರ್ತೀವಿ, ಯಾವ್ದಕ್ಕೂ ಗ್ಯಾರಂಟಿ ಇಲ್ಲ. ಒಂದು ಇನ್ಶೂರೆನ್ಸ್ ಮಾಡಿಟ್ಕೊಂಡ್ರೆ ನಮ್ಮ ಫ್ಯಾಮಿಲಿಗೆ ಅಟ್ಲೀಸ್ಟ್ ಫಿಸಿಕಲ್ ಪ್ರೆಸೆನ್ಸ್ ಇಲ್ಲ ಅಂದ್ರೇನು ಫೈನಾನ್ಷಿಯಲ್ ಸಪೋರ್ಟ್ ಇರುತ್ತೆ.
ಆಮೇಲೆ ಎಜುಕೇಶನ್ ಲೋನ್ಸ್ ನಿಮ್ಗೆ ಯಾವ್ದಾದ್ರು ಬೇಕಂದ್ರೆ ದಯವಿಟ್ಟು ಬ್ಯಾಂಕಿಗೆ ಬನ್ನಿ, ನಾವು ಗೈಡ್ ಮಾಡ್ತೀವಿ ಯಾವ ತರ ಅಂತ. ಈಗ already one sir recently we have given almost five global advantage loan sir, almost nearing to one and half crore we have given sir. ನಮ್ಮಲ್ಲಿ ಜರ್ಮನಿಗೆ ಹೋಗೋರು, ಯು ಎಸ್ಗೆ ಹೋಗೋರು, ಯು ಕೆಗೆ ಹೋಗೋರಿಗೆಲ್ಲ ನಾವು ಲೋನ್ ಕೊಟ್ಟಿದ್ದೀವಿ. ನಾವು ಬಹಳ ಖುಷಿ ಪಡ್ತೀವಿ ಅಂತವ್ರಿಗೆ. ನಾವು ನಮ್ಮ ಇಂಡಿಯಾಯಿಂದ ಅಲ್ಲಿ ಬೇರೆ ಕಡೆ ಹೋಗಿ ಎಜುಕೇಶನ್ ಮಾಡಿ ಅವರು ನಮಗೆ ಫಾರೆಕ್ಸ್ ಎಲ್ಲ ತರ್ತಾರೆ, ನಮ್ಗೆ ಅಲ್ಲಿಂದ ರಿಟರ್ನ್ಸ್ ಬರುತ್ತೆ. So this is what we can do. Some ಚಿಕ್ಕದೊಂದು ಪಬ್ಲಿಕ್ ಸರ್ವಿಸ್ ಮಾಡ್ಬೋದು ಅಂತ ಬಹಳ ಖುಷಿ ಅನ್ ಮತ್ತೆ ಹೆಮ್ಮೆಯಿಂದ ನಾವು ಹೇಳ್ಕೊಳಕ್ ಖುಷಿ ಪಡ್ತೀವಿ. ಬೇರೆ ಏನಾದ್ರೂ ಡೌಟ್ ಇದ್ರೆ ದಯವಿಟ್ಟು ಕೇಳಿ. ಹಾ ಹೇಳಿ ಸರ್. ಪೆನ್ಷನ್ ಲೋನ್ ಕೊಡ್ತೀವಿ ಸರ್. ಮ್ಯಾಕ್ಸಿಮಮ್ ನಾವು eighteen to twenty four times ಕೊಡ್ತೀವಿ, subject to age limit, parameter check ಮಾಡ್ಕೊಂಡು ಕೊಡ್ತೀವಿ. ಸಿಕ್ಸ್ ಸ್ಕೀಮ್ಸ್ ಇದೆ, ಅದ್ರಲ್ಲಿ ನಿಮ್ಗೆ ಯಾವ್ದು ಸೂಟಬಲ್ ಇದೆ. ಸುಮ್ಮನೆ P P M E G P scheme ಸಿಗತ್ತೆ ಅಂತ ಹಾಕೊಂಡು ಬರಕ್ ಹೋಗ್ಬೇಡಿ, ನಾವು ರಿಜೆಕ್ಟ್ ಮಾಡ್ತೀವಿ. ಏನಕ್ಕಂದ್ರೆ ಅದು ವಯಬಿಲಿಟಿ ನೋಡ್ಬೇಕಾಗತ್ತೆ. ನಿಮ್ಮ ಇಂಟ್ರೆಸ್ಟ್ ಏನಿದೆ, ನಿಮ್ಮ ನಾಲೆಡ್ಜ್ ಏನಿದೆ, ಅದ್ರ ಮೇಲೆ ಸ್ಪೆಸಿಫಿಕ್ ಟ್ರೈನಿಂಗ್ ತಗೊಳ್ಳಿ. ಒಂದ್ ತಿಂಗಳು ಎರಡು ತಿಂಗಳು ಲೇಟ್ ಆದ್ರೂ ಪರವಾಗಿಲ್ಲ, ಟ್ರೈನಿಂಗ್ ತಗೊಂಡು ಆ ಪರ್ಟಿಕ್ಯುಲರ್ ಸ್ಪೆಸಿಫಿಕಲ್ಲಿ ಅರೆ ನಾನು ಮಾಡ್ತೀನಿ, ನನಗೆ ಈ ಭರವಸೆ ಇದೆ ಅಂತ ಮಾಡ್ಕೊಂಡು ಬನ್ನಿ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ನಿಮ್ ಜೊತೆ ನಿಮ್ ಜೊತೆ ಇದ್ದು ಆ ಲೋನ್ ಸ್ಯಾಂಕ್ಷನ್ ಮಾಡ್ಕೊಡ್ತೀವಿ. ನೀವು ಚೆನ್ನಾಗಿ ಪ್ರೋಗ್ರೆಸ್ ಆಗ್ಬೋದು. ಏನೋ ಸರ್ಕಾರ ಕೊಡ್ತಾ ಇದೆ ಅಂತ ತಗೊಂಡ್ಬಿಟ್ರೆ ಅದು ವರ್ಕೌಟ್ ಆಗೋದಿಲ್ಲ. ನಮಗ್ ಸ್ವಲ್ಪ ನಾಲೆಡ್ಜ್ ಇರಬೇಕು.
ಸಬ್ಸಿಡಿಗೋಸ್ಕರ ತೊಗೊಂಬಂದ್ರೆ
ನಾಲೆಡ್ಜ್ ಇರೋ ಪ್ರಕಾರ ಪ್ರಾಡಕ್ಟ್ ಅಲ್ಲಿ ನೀವು ಸ್ವಲ್ಪ ಇಂಟ್ರೆಸ್ಟ್ ನೋಡಿ ಟ್ರೈನಿಂಗ್ ತಗೊಂಡು ಆ ಸ್ಕೀಮ್ ಹಾಕೊಂಡು ಬನ್ನಿ, ನಾವು ಸಪೋರ್ಟ್ ಮಾಡ್ತೀವಿ.
ಸಬ್ಸಿಡಿಗೋಸ್ಕರ ಬರಬೇಡಿ ಅಂತ ಹೇಳ್ತಾ ಇದ್ದೀರಾ.
ಹೌದು, ಸಬ್ಸಿಡಿಗೋಸ್ಕರ ಬರಕ್ ಹೋಗ್ಬೇಡಿ. ಸಬ್ಸಿಡಿ ತಗೊಂಡು ಕ್ಲೋಸ್ ಮಾಡ್ಕೊಂಡು ಹೋಗ್ಬಿಡ್ತೀನಿ, ಅದು ಆಗೋದಿಲ್ಲ. ಯಾಕಂದ್ರೆ ಒಂದ್ಸತಿ ಒಂದ್ಸತಿ ನಾವು ಆ- ಆ ಪ- ಒಂದು ಟ್ರೈನಿಂಗ್ ಮಾಡ್ಕೊಂಡು ಆ ಪ್ರಾಡಕ್ಟ್ ಅಲ್ಲಿ ನಾವು ಡೆವಲಪ್ ಮಾಡಬೇಕು.
ಅದು ಆ ಕಾಲ ಹೋಯ್ತು ಸರ್.
ಸುಮ್ಮನೆ ಸ್ಕೀಮ್ ಬರುತ್ತೆ, ಡೆವಲಪ್ ಇದು ದುಡ್ಡು ಬರುತ್ತೆ, ಅದೆಲ್ಲ ಸುಳ್ಳು. ನಾವು ಸಬ್ಸಿಡಿ ಅಟ್ ಎ ಲೇಟರ್ stage ಕೊಡೋದು. ಫ್ರಂಟ್ ಎಂಡ್ ಸಬ್ಸಿಡಿ ಅಂತ ಇರುತ್ತೆ, ಬ್ಯಾಕ್ ಎಂಡ್ ಸಬ್ಸಿಡಿ ಅಂತ ಇರುತ್ತೆ.
ಸೆಕೆಂಡ್ ಸಬ್ಸಿಡಿ.
ನೀವು ಚೆನ್ನಾಗಿ ಪ್ರೋಗ್ರೆಸ್ ಮಾಡಿ ಕೆಲಸ ಮಾಡ್ತಾ ಇದ್ರೆ ಮಾತ್ರ ಸಬ್ಸಿಡಿ ಕ್ಲೇಮ್ ಮಾಡಿ ಬರುತ್ತೆ. ಅದು ಸಬ್ ಸಬ್ಸಿಸ್ಟೆನ್ಸ್ ಅಂತೀವಿ. ಅವ್ರಿಗೂ ನೋಡ್ಕೊಬೇಕು, ನೀವು ಲೋನು ಕಟ್ಟಬೇಕು. ಈಗ ನಾವು ನೂರು ರೂಪಾಯಿ ನಿಮ್ಗೆ ಇನ್ಕಮ್ ಇದ್ರೆ ನಾವು ಎಂಬತ್ತು ರೂಪಾಯಿ ಲೋನ್ ಕೊಟ್ಬಿಟ್ರೆ ಮನೆ ಮನೆ ಹೆಂಗ್ ನಡೆಸ್ತೀರಾ, ಊಟ ಹೆಂಗ್ ಮಾಡ್ತೀರಾ? ಫ್ಯಾಮಿಲಿಯಲ್ಲಿ ಸರ್ಟೆನ್ ಏನಾದ್ರೂ ಹೆಲ್ತ್ ಇಶ್ಯೂಸ್ ಬರ್ಬೋದು, ಮ್ಯಾರೇಜ್ ಇರ್ಬೋದು, ಫಂಕ್ಷನ್ಸ್ ಇರ್ಬೋದು. ಅದಕ್ಕೆ ನಾವು E M I N M I ratio ಅಂತೀವಿ. ಆ ರೇಷಿಯೋ ನೋಡ್ಕೊಂಡೇ ಕೊಡೋಕ್ಕಾಗತ್ತೆ. ಜಮ್ಮುವಿಂದ ರಾಮೇಶ್ವರಂವರೆಗೂ ಗೌರ್ಮೆಂಟ್ ಏನ್ ಫಿಕ್ಸ್ ಮಾಡುತ್ತೆ eight point two interest rate, ಅದು ನಮ್ಮಲ್ಲೂ ಏಟ್ ಪಾಯಿಂಟ್ ಟೂನೇ ಇರುತ್ತೆ. ಗೌರ್ಮೆಂಟ್ ಯಾವಾಗ ಚೇಂಜ್ ಮಾಡುತ್ತೆ ಅವಾಗ ಪೋಸ್ಟ್ ಆಫೀಸು, ಕೆನರಾ ಬ್ಯಾಂಕು ಜಮ್ಮುವಿಂದ ರಾಮೇಶ್ವರಂವರೆಗೂ ಒಂದೇ ಇಂಟ್ರೆಸ್ಟ್ ರೇಟ್ ಇರುತ್ತೆ. ನಮ್ಮಲ್ಲೂ ಬನ್ನಿ, ಹತ್ತು ಹದಿನೈದು ನಿಮಿಷದಲ್ಲಿ ನಿಮಗೆ senior senior citizen saving scheme ಮಾಡ್ಕೊಡ್ತೀವಿ. ಫಿಕ್ಸ್ಡ್ ಡೆಪಾಸಿಟ್ ಇದೆ, ಬಹಳಷ್ಟು ಇನ್ಶೂರೆನ್ಸ್ ಪ್ರಾಡಕ್ಟ್ಸ್ ಇದೆ. ಪ್ರತಿಯೊಬ್ಬ ಮನುಷ್ಯನ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ರಿಕ್ವೈರ್ಮೆಂಟ್ ಇರುತ್ತೆ, ಅದ್ರ ಪ್ರಕಾರನೇ ಮಾಡ್ಕೊಡ್ತೀವಿ ನಾವು. ನಮ್ಮ ಹತ್ರ ಯಾವುದೋ ಒಂದು ಈಗ ಇದೊಂದು ವಾಟರ್ ಬಾಟ್ಲ್ ಇದೆ, ಇದೇ ಕೊಡ್ತೀನಿ ಅಂತ ನಾವು ಕೊಡೋದಿಲ್ಲ. ನಿಮ್ಗೆ ಯಾವ ತರ ಬೇಕು ಪ್ರಾಡಕ್ಟ್ ಅದೇ ಪ್ರಕಾರ ನಾವು ಕೊಡ್ತೀವಿ.
ಆಮೇಲೆ ನಾವು ಯಾರಿಗೂ ಫೋನ್ ಮಾಡಿ ಒ ಟಿ ಪಿ ಕೇಳೋದಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾವು ಯಾರಿಗೂ ಒ ಟಿ ಪಿ ಕೇಳಿ, ನಾನು ಅಂದ್ರೆ State Bank of India, I represent State Bank of India. ನಾವು ಯಾರು ನಿಮ್ಗೆ ಫೋನ್ ಮಾಡಿ ಪರ್ಸನಲ್ ಆಗಿ ನಿಮ್ದು ಒ ಟಿ ಪಿ ಕೊಡಿ, ನಿಮ್ದು A T M card block ಆಗ್ಬಿಟ್ಟಿದೆ, ನಿಮ್ಗೆ ರಿನ್ಯೂ ಮಾಡ್ಕೊಡ್ತೀನಿ, ನಿಮ್ಗೆ ಲೋನ್ ಕೊಡ್ತಾ ಇದ್ದೀವಿ, ಈ ಲಿಂಕ್ ಕ್ಲಿಕ್ ಮಾಡಿ, ನಾವು ಯಾರು ಹೇಳೋದಿಲ್ಲ. ಏನೇ ಪ್ರಾಬ್ಲಮ್ ಇದ್ರೆ ಬ್ರಾಂಚಿಗೆ ಬನ್ನಿ. ನಾನು ಬೆಳಿಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಇರ್ತೀನಿ. ನಮ್ ಗಾರ್ಡ್ಸ್ ಇರ್ತಾರೆ. Only in case of emergency, otherwise business hours ಅಲ್ಲಿ ದಯವಿಟ್ಟು ಬಂದು ಭೇಟಿಯಾಗಿ. ಹಂಡ್ರೆಡ್ ಲ್ಯಾಕ್ ಅಂದ್ರೆ ಒಂದು ಕೋಟಿವರೆಗೂ ಇನ್ಶೂರೆನ್ಸ್ ಕವರ್ ಇರುತ್ತೆ, ಪ್ರೊಸೆಸಿಂಗ್ ಚಾರ್ಜ್ ಇರೋದಿಲ್ಲ. ಆ ತರ ಸುಮಾರು ಬೆನಿಫಿಟ್ಸ್ ಇದೆ. Theft, R T G S, cheque, A T M card, ಇದು ಯಾವುದಕ್ಕೂ ನಾವು ಚಾರ್ಜ್ ಮಾಡೋದಿಲ್ಲ.
ಯಾವುದು
ಸ್ಯಾಲ್ರಿ ಪ್ಯಾಕೇಜ್ ಅಕೌಂಟ್ಸ್ಗೆ ಬಹಳಷ್ಟು ಬೆನಿಫಿಟ್ಸ್ ಇದೆ. ಸಾಕಷ್ಟು state bank of India support ಮಾಡ್ತಾ ಇದ್ದಾರೆ ಸ್ಟೇಟ್ ಪರ್ಪಸ್ಗೆ, ಸ್ಟೇಟ್ ಕಾಸ್ಗೆ. ಸೊ ಈ ತರ ಎಲ್ಲ ಬೆನಿಫಿಟ್ಸ್ ಇದೆ. ದಯವಿಟ್ಟು ಬಂದು ಈ
ಅದೇ ಸರ್, ಯಾವ್ದಾದ್ರು ಮೀಟಿಂಗ್ ಏನಾರು ಆಗುತ್ತಲ್ಲ, ಯಾವ್ದಾದ್ರು ಫಂಕ್ಷನ್ ಆದಾಗ, ಸೊ ಒಂದು ಹಾಫ್ ಅನ್ ಅವರ್ ಬಂದು ಇದೆಲ್ಲ ಹೇಳ್ಬಿಟ್ರೆ ಸೊ ಅವ್ರಿಗೆಲ್ಲ ರೀಚ್ ಆಗುತ್ತೆ.
ನೆಕ್ಸ್ಟ್ ಟೈಮ್ ನಾನೊಂದು ದೊಡ್ಡ ಬ್ಯಾಂಕ್ ಪ್ರಾಡಕ್ಟ್ ಬಗ್ಗೆ ನಾವು ಹೆಮ್ಮೆ ಇದ್ದೀವಿ. ನಮ್ದು ಬೆಸ್ಟ್ ಪ್ರಾಡಕ್ಟ್ಸ್ ಇದೆ. ನಮ್ದು ಗ್ಲೋಬಲ್ ಬ್ಯಾಂಕ್. ಅವ್ರಿಗೋಸ್ಕರ ಸರ್ಟನ್ ರಿಕ್ವೈರ್ಮೆಂಟ್ಸ್ ಇರುತ್ತೆ, ಅವ್ರಿಗೋಸ್ಕರ ನಾವು ಈ ತರ ಟೈಲರ್ಡ್ ಪ್ರಾಡಕ್ಟ್ಸ್ ಮಾಡಿದೀವಿ.
That this branch is existed for one hundred eight years. So let us clap for the good support from all of you. So thanks for the wholehearted support. Without your support, this building and this branch would not be here for more than one hundred years. That is the value uh, State Bank of India is having. Not only this branch, all over State Bank of India is having more than two hundred years of existence here. So more than two hundred years service, uh, State Bank of India is there for all segments of the people, from the child to the pensioner, whatever their need, whether it is related to agri, whether it is related to business, S M E, or whether it is related to personal loan as they told, or uh, any school, uh, students' education loan, or for uh, any marriage purpose, uh, any, any housing loan, the mortgage loans, and then uh, for the purpose of pension loan, all products are available in State Bank of India, which is existed for more than two hundred years. And the same thing like in the uh, other sides of the deposits as well as for investments, various type of investment. And now State Bank of India is, even though it is a old generation bank, we are now matching with the uh, current uh, younger people, coming out with YONO mobile app. In that mobile app, all facilities have been in your mobile itself. You can use the app for everything, uh, from the account opening, fund transfer, deposits, investment, availment of loan, everything came in the YONO app. So S B I has come out with the latest uh, technology product has been come into the market. So please utilize all these services, and uh, we are uh, very much thankful to each one of the customers here who brought this bank into the higher level, where we are proud to say all over India, all over the world, we are the highest profit making bank in the India.
So that credit goes to each and every one of here. Please support this bank for all your services and needs. Please, staffs are very good, what I have observed here. So people services will be very good. Whatever as the P M has told for all the products, any doubts, any clarification at any point of time, you can reach them. They will give you an excellent service. We are there to support for the team here also.
ಒಂದು ಹತ್ತೇ ಹತ್ತು ನಿಮಿಷ ನಾನು call back
For any grievances, anything, you can reach us at any point of time.
ಹತ್ತು ನಿಮಿಷ Call back.
The services will be provided at two hundred percent at your best expectations at always. Thank you, thank you for coming here all. all. D G M retail loans from local head office
ಸ್ವಲ್ಪ ಜೋರಾಗಿ.
ಜೋರಾಗಿ.
வந்திருக்கேன். So இந்த ಕೆಜಿಎಫ್ பிரான்ச் வந்து இங்கே ஆரம்பித்து ஆல்மோஸ்ட் மோர் தென் நூற்றி எட்டு வருஷம் ஆகுது. ஸோ அந்த நூற்றி எட்டு வருஷத்தில் இந்த கிளை மிகவும் நன்றாக வளர்ந்துருக்குது அப்படின்னா அதுக்கு முக்கியமான காரணம் வாடிக்கையாளர்கள் அண்ட் இங்கே இருக்கிற கஸ்டமர்ஸு. அண்ட் உங்களோட சப்போர்ட் இல்லாமல் இந்த கிளை இந்த அளவு வளர்ந்துருக்காது. அண்ட் ரீ ரீசெண்டாக ஸ்டேட் பேங்க் ஆஃப் இந்தியா நிறைய திட்டங்களை கொண்டு வந்திருக்காங்க. ஏழை மக்களுக்கும் விவசாய மக்களுக்கும் ஆஹ், தொழில் தொடங்குறவங்களுக்கும் ஆஹ், எல்லா விதமான கடன்களும் ஆஹ், ஸ்டே- பாரத ஸ்டேட் வங்கி கொடுத்துட்டு வருது. ஆஹ், விவ இந்த இந்த பீரியடில் கல்வி கடன் ஆஹ், பாரத ஸ்டேட் வங்கி வந்து காலேஜ்லேயே போய் நம்ம கேம்பெல்லாம் கண்டக்ட் பண்ணி எஜுகேஷன் லோன் கொடுக்குறோம். அதே மாதிரி வெளிநாட்டுக்கு போ போகிறதுக்கு ப படிக்கிறதுக்கு போகிறதுக்கான லோனும் பாரத ஸ்டேட் வங்கி கொடுத்துட்டு வருது. இப்போ ஃபெஸ்டிவல் வர்ற சீசனில் நம்ம பர்சனல் லோன் வந்து ரொம்ப அக்ரெசிவாக ஸ்டேட் பேங்க் ஆஃப் இந்தியா கொடுக்குது. ஆஹ் அதுக்காக ப்ராசஸிங் ஃபீஸ்லேருந்து வேவர் பண்ணியிருக்கோம், இன்ட்ரெஸ்ட் ரேட்டில் குறைச்சிருக்கோம். அண்டு இந்த பிரான்ச், இந்த கிளை எல்லா இடங்கள்லையும் போய் கேம்ப் கண்டக்ட் பண்ணி அந்தந்த ஸ்கூல்ஸில், காலேஜஸில், யூனிவர்சிட்டிஸில் எங்கெல்லாம் குரூப் ஆஃப் எம்ப்ளாயீஸ் இருக்காங்களோ அங்கெல்லாம் போய் அங்கேயே நேராக போய் லோன் ப்ராசஸ் பண்ணிவிட்டு அப்ளிகேஷன் வாங்கிட்டு வராங்க. அந்த டாக்குமெண்டேஷனுக்கு அதே மாதிரி இங்கே வந்து பிரான்ச்சுக்கு வரணும்னு அவசியம் இல்லை. டிஜிட்டல் டாக்குமெண்டேஷன் வந்திருக்கு. டிஜிட்டல் டாக்குமெண்டேஷனில் அவங்கவுங்க அங்கங்கே இருக்கிற இடத்துலேருந்தே பண்ணிக்கலாம். ஸோ அந்த அளவுக்கு டெக்னாலஜி வந்திருக்கு. யோனோ ஆப் வந்திருக்கு. மொபைல் யோனோ ஆப்பில் இப்போ வந்து டூ பாயிண்ட் ஓவில் எல்லா விதமான ஃபெசிலிட்டியும் இருக்குது. அக்கௌண்ட் ஓப்பனிங்லேருந்து ஃபண்ட் ட்ரான்ஸ்ஃபர்லேருந்து எல்லாமே நம்ம யோனோ ஆப்லேயே பண்ணிக்கலாம். இந்த எல்லா விதமான இன்வெஸ்ட்மெண்ட்ஸும் யோனோ ஆப்பில் பண்ணலாம். கடன் வாங்கணும்னு நினச்சாலும் யோனோ ஆப் மூலியமாகவே பண்ணலாம். யோனோ ஆப்பை யூஸ் பண்ணும்போது உங்களுக்கு ஸ்பெஷல் இன்ட்ரெஸ்ட் கன்செஷனும் கிடைக்கு கிடைக்குது எல்லாத்துலேயுமே. அதனால் மக்கள் இதை எல்லாத்தையும் பயன்படுத்தி இதே மாதிரி இந்த கிளையை மேலும் மேலும் சப்போர்ட் செய்து இந்த கிளையை வளர்க்குமாறு தாழ்மையுடன் கேட்டுக்கொள்கிறேன். நன்றி, வணக்கம்.